ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ sociology DSC 9 ಅಂದರೆ ಸಾಮಾಜಿಕ ಉದ್ಯಮಶೀಲತೆ ಅಂತಕ್ಕಂಥದ್ದು. sociology DSC 9ನಲ್ಲಿ ಘಟಕ 1ರಲ್ಲಿ ಅಧ್ಯಾಯ 3 ಬರ್ತವೆ. ಅದರಲ್ಲಿ ಏನಪ್ಪ ಅಂತಂದರೆ 2 ಅಂಕದ ಪ್ರಶ್ನೆಗಳು, 5 ಅಂಕದ ಪ್ರಶ್ನೆಗಳು ಹಾಗೂ 10 ಅಂಕದ ಪ್ರಶ್ನೆಗಳಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂತಕ್ಕಂಥದ್ದು ಒಂದು ಕ್ವಶನ್ ಬ್ಯಾಂಕ್ ಅಂತಕ್ಕಂಥದ್ದಿದೆ. ಇದರಲ್ಲಿ ನೋಡೋಣ 2 ಅಂಕ, 5 ಅಂಕ, 10 ಅಂಕ ಅಂದ್ರೆ ಘಟಕ 1ರಲ್ಲಿ 3 ಅಧ್ಯಾಯಗಳಲ್ಲಿ ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡೋದಾದರೆ ಬನ್ನಿ. ಮೊದಲನೇದಾಗಿ 2 ಅಂಕದ ಪ್ರಶ್ನೆಗಳಲ್ಲಿ ಎಂಟರ್ಪ್ರಿನರ್ಶಿಪ್ ಪದದ ಮೂಲವನ್ನು ತಿಳಿಸಿರಿ. ಎರಡನೇದಾಗಿ ಸಾಮಾಜಿಕ ಉದ್ಯಮಶೀಲತೆಯನ್ನು ವ್ಯಾಖ್ಯಾನಿಸಿರಿ ಅಂತಕ್ಕಂಥದ್ದು. 3, ಸಾಮಾಜಿಕ ಉದ್ಯಮಶೀಲತೆಯ ಅರ್ಥ ತಿಳಿಸಿ. ನಾಲ್ಕನೇದಾಗಿ ಸಾಮಾಜಿಕ ವ್ಯವಹಾರವನ್ನು ವ್ಯಾಖ್ಯಾನಿಸಿ ಹಾಗೂ ಈ ಪದವನ್ನು ಯಾರು ಜನಪ್ರಿಯಗೊಳಿಸಿದ್ದಾರೆ. ಐದನೇದಾಗಿ ಉದ್ಯಮಗಳ ಅಥವಾ ವೆಂಚರ್ಸ್ಗಳ ಅರ್ಥವನ್ನು ನೀಡಿ. ಇನ್ನು ಆರನೇದಾಗಿ ಸಾಮಾಜಿಕ ಉದ್ದೇಶವುಳ್ಳ ವೆಂಚರ್ಸ್ ಅಂದರೆ ಏನು? 7, ಸಾಮಾಜಿಕ ಉದ್ಯಮಶೀಲತೆಯ ಹೈಬ್ರಿಡ್ ಮಾದರಿಗಳನ್ನು ವ್ಯಾಖ್ಯಾನಿಸಿ ಮತ್ತು ಉದಾಹರಣೆಯೊಂದಿಗೆ ಕೊಡಿ ಅಂತಕ್ಕಂಥ ಈ ಒಂದು 7 ಪ್ರಶ್ನೆಗಳೇನಪ್ಪ ಅಂತಂದ್ರೆ 2 ಅಂಕದ ಪ್ರಶ್ನೆಗಳಾಗಿರ್ತವೆ. ಇನ್ನು 5 ಅಂಕದ ಪ್ರಶ್ನೆಗಳನ್ನು ನೋಡೋದಾದ್ರೆ ವಾಣಿಜ್ಯೋದ್ಯಮದ ಪ್ರಸ್ತುತತೆಯನ್ನು ಚರ್ಚಿಸಿರಿ. 2, ಸಾಮಾಜಿಕ ವ್ಯವಹಾರದಲ್ಲಿನ ಪ್ರಕಾರಗಳ ಬಗ್ಗೆ ಒಂದು ಟಿಪ್ಪಣಿಯನ್ನು ಬರೆಯಿರಿ. ಇನ್ನು ಮೂರನೇದಾಗಿ ಸಾಮಾಜಿಕ ವೆಂಚರ್ಗಳ ಸಂಕ್ಷಿಪ್ತ ಚಿತ್ರಣವನ್ನು ಕೊಡಿ. ನಾಲ್ಕನೇದಾಗಿ ಸಾಮಾಜಿಕ ಉದ್ದೇಶದ ಉದ್ಯಮಗಳ ಬಗ್ಗೆ ಟಿಪ್ಪಣಿಯನ್ನು ಬರೆಯಿರಿ. 5, ಸಾಮಾಜಿಕ ಉದ್ದೇಶದ ವೆಂಚರ್ಗಳ ಲಕ್ಷಣಗಳನ್ನು ವಿಶ್ಲೇಷಿಸಿರಿ. ಆರನೇದಾಗಿ ಹೈಬ್ರಿಡ್ ಮಾದರಿಯ ಉದ್ಯಮಶೀಲತೆಯ ಅನುಕೂಲತೆಗಳು ಯಾವುವು ಅಂತಕ್ಕಂಥದ್ದು. ಇನ್ನು ಏಳನೆಯ ಪ್ರಶ್ನೆ, ಉದ್ಯಮಶೀಲತೆಯ ಹೈಬ್ರಿಡ್ ಮಾದರಿಯ ಲಕ್ಷಣಗಳನ್ನು ಚರ್ಚಿಸಿರಿ. 8, ವ್ಯಾಪಾರ ಅವಕಾಶಗಳನ್ನು ಗುರುತಿಸುವ ವಿಧಾನಗಳನ್ನು ಚರ್ಚಿಸಿರಿ. ಇನ್ನು ಒಂಬತ್ತನೆಯ ಪ್ರಶ್ನೆ, ವ್ಯಾಪಾರ ಅವಕಾಶಗಳನ್ನು ಗುರುತಿಸುವ ಪ್ರಯೋಜನಗಳನ್ನು ಚರ್ಚಿಸಿರಿ ಅಂತಕ್ಕಂಥ ಈ ಒಂದು 5 ಅಂಕದ ಪ್ರಶ್ನೆಗಳೇನಪ್ಪ ಅಂತಂದ್ರೆ ಈ ಒಂದು 3 ಅಧ್ಯಾಯದಲ್ಲಿ ಕೂಡಿ ಕೇಳಿರುವಂಥದ್ದು. ಇನ್ನು ಕೊನೆಯದಾಗಿ 10 ಅಂಕದ ಪ್ರಶ್ನೆಗಳಲ್ಲಿ ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡೋದಾದ್ರೆ ಸಾಮಾಜಿಕ ಉದ್ಯಮಶೀಲತೆಯ ವೈಶಿಷ್ಟ್ಯಗಳನ್ನು ವಿವರಿಸಿರಿ ಅಂತಕ್ಕಂಥ ಮೊದಲನೆಯ ಪ್ರಶ್ನೆ. 2, ಸಾಮಾಜಿಕ ಉದ್ಯಮಶೀಲತೆಯ ಮತ್ತು ಸಾಮಾಜಿಕ ವ್ಯಾಪಾರದ ನಡುವಿನ ವ್ಯತ್ಯಾಸಗಳನ್ನು ಹೈಲೈಟ್ ಮಾಡಿ ಅಂತಕ್ಕಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಸಾಮಾಜಿಕ ಬದಲಾವಣೆ ಮತ್ತು ಉದ್ಯಮಶೀಲತೆಯ ನಡುವಿನ ಸಂಬಂಧವನ್ನು ವಿಶ್ಲೇಷಿಸಿರಿ. ಇನ್ನು ನಾಲ್ಕನೆಯ ಪ್ರಶ್ನೆ, ಉದ್ಯಮಗಳು ಅಥವಾ ವೆಂಚರ್ಸ್ಗಳಲ್ಲಿ ಪ್ರಕಾರಗಳನ್ನು ಚರ್ಚಿಸಿರಿ. ಇನ್ನು ಐದನೆಯ ಪ್ರಶ್ನೆ, ಉದ್ಯಮಶೀಲತೆಯ ಪರಿಣಾಮಗಳು ಯಾವುವು ಹಾಗೂ ಅವುಗಳೊಂದಿಗೆ ವಿವರಣಾತ್ಮಕವಾಗಿ ವಿಶ್ಲೇಷಿಸಿರಿ. ಕೊನೆಯದಾಗಿ, ಸಾಮಾಜಿಕ ಉದ್ಯಮಿಗಳು ವ್ಯಾಪಾರ ಅವಕಾಶಗಳನ್ನು ಹೇಗೆ ಗುರುತಿಸುತ್ತಾರೆ ಎಂಬುದನ್ನು ಸವಿಸ್ತಾರವಾಗಿ ವಿಶ್ಲೇಷಿಸಿರಿ ಅಂತಕ್ಕಂಥ ಈ ಒಂದು 6 ಪ್ರಶ್ನೆಗಳು ಏನಪ್ಪ ಅಂತಂದ್ರೆ ಈ ಒಂದು ಸಾಮಾಜಿಕ ಉದ್ಯಮಶೀಲತೆ sociology DSC 9ನಲ್ಲಿ ಬರ್ತಕ್ಕಂಥ 9 ಅಧ್ಯಾಯಗಳಿದ್ದಾವೆ. ಅದರಲ್ಲಿ ಏನಪ್ಪ ಅಂತಂದ್ರೆ 3 ಅಧ್ಯಾಯಗಳಲ್ಲಿ ಘಟಕ 1 3 ಅಧ್ಯಾಯಗಳಲ್ಲಿ 2 ಅಂಕ, 5 ಅಂಕ, 10 ಅಂಕದ ಪ್ರಶ್ನೆಗಳು ಯಾವ ರೀತಿ ಇರ್ಬೋದು ಹಾಗೂ ಬರ್ಬೋದು ಅಂತಕ್ಕಂಥದ್ದು ನಾವು ನೋಡಿದ್ದೇವೆ ಅಂತಕ್ಕಂಥದ್ದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವೀಡಿಯೋಗಳ ನೋಟಿಫಿಕೇಶನ್ ತಲುಪತ್ತದ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಎರಡನೇ ಘಟಕದೊಂದಿಗೆ ಬರೋಣ. ಧನ್ಯವಾದಗಳು.